ಈಗ ಇದು ಪೂರ್ವ, ನಾವೇನ್ ಹೇಳ್ತೀವಿ, ಅರ್ಧ ಭಾಗ ಸಿ ಅರ್ಧ ಭಾಗ, ಪೂರ್ವದಲ್ಲಿ ಅರ್ಧ ಭಾಗ ಅಂದ್ರೆ ನಾಲ್ಕುವರೆಗೆ ನಾನೇನೇ ಹೇಳಿ ತೊಂಬತ್ತು ಡಿಗ್ರಿ ಇದ್ದರೆ ಪ್ಲಸ್ ಆರ್ ಮೈನಸ್ ಒಂದು ಸೆವೆನ್ ಟು ಏಟ್ ಡಿಗ್ರಿ ಇದ್ರೆ ಇದು ಅಪ್ಲಿಕಬಲ್. ಇದು ಐದು ಭಾಗ ಅಂತಂದ್ರೆ ಇದು ನಾಲ್ಕು ನಾಲ್ಕು ಐದು ನಾಲ್ಕೂವರೆ ಭಾಗ ಅಂದ್ರೆ ಒಂಬತ್ತು ಭಾಗದಲ್ಲಿ ಅರ್ಧ ಭಾಗ ಅಂತಂದ್ರೆ ಇದು ಐದು ಭಾಗ ಅಂತ. ಅಂದ್ರೆ ಈ ಲೆಕ್ಕಾಚಾರದಲ್ಲಿ ಐದು ಭಾಗ ಒಂಬತ್ತರಲ್ಲಿ ಒಂಬತ್ತು ಭಾಗ ಮಾಡಿ ಐದು ಭಾಗ ಈಶಾನ್ಯದಿಂದ ಬಿಟ್ಟು ಈ ಜಾಗದಲ್ಲಿ ಮಾಡಬಹುದು. ಇದು ಬಂದು ಅದು ಲಿಫ್ಟ್, ಈ ಇದು ಬಂದು ಹೊರಗಡೆಗೆ ಓಪನ್ ಇರಬೇಕು, ಔಟ್ ಸೈಡ್ ಓಪನ್ ಇರಬೇಕು. ಕ್ಲಿಯರ್? ಯಾಕಂದ್ರೆ ಇದು ನೀಚ ಸ್ಥಾನ, ಇದು ಐದು ಭಾಗದ ತನಕ ಉಚ್ಚ ಸ್ಥಾನ, ಇದು ನೀಚ ಸ್ಥಾನ. ಹಾಗಾಗಿ ಐದು ಭಾಗ ಬಿಟ್ಟು ನಾವು ಒಂದು ಲಿಫ್ಟ್ ಅನ್ನ ಮಾಡ್ಕೊಬಹುದು. ಇದು ಹೊರಗಡೆನೆ ಬರ್ಬೇಕು, ಓಪನ್ ಮಾಡ್ಕೊಟ್ಟಿದ್ದೆ ನೋಡಿ, ಹೊರಗಡೆಗೆ ಓಪನ್ ಮಾಡ್ಬೇಕು. ಇದು ಒಂದು ಜಾಗ ಆಯ್ತಾ? ಅದೇ ಜಾಗ ಅದೇ ತರನೇ ಇದು ಇದೊಂದಾಯ್ತು. ಕ್ಲಿಯರ್?
ಗುರುಗಳೇ, ಈಗ ಇಲ್ಲಿ ಹೊರಗಡೆ ಅಂತ ಹೇಳಿದ್ರೆ ಇಲ್ಲಿ ಹೊರಗಡೆಯಿಂದ ನಾವು ಎಂಟ್ರಿ ಎಕ್ಸಿಟ್ ಆಗಿ ಮತ್ತೆ ಇಲ್ಲಿಂದ ನಾವು ಬರ್ಬೇಕಾಗುತ್ತೆ.
ಹಾ, ಹೌದೌದು, ಈ ತರ ಬರ್ಬೇಕು. ಅದು ಪೂರ್ವ ಆಗ್ನೇಯ, ಇದು ಉತ್ತರ, ಇದು ಪೂರ್ವ ಈಶಾನ್ಯ.
ಹಾ, ಈ
ಈ ಕಡೆ ಎಲ್ಲರೂ ಡೋರ್ ಇಟ್ಕೊಳ್ಳೋದು ಅಥವಾ ಇಲ್ಲೆಲ್ಲರೂ ಡೋರ್ ಇಟ್ಕೋಬಹುದು, ಈ ತರ ಮಾಡ್ಕೊಬೇಕು.
ಅಂದ್ರೆ ಉಚ್ಚ ಸ್ಥಾನದಲ್ಲೇ ನಾವು ಎಂಟ್ರಿ ಆಗ್ಬೇಕಾಗತ್ತೆ.
ಎಂಟ್ರಿ ಆಗ್ಬೇಕು. ಇದು ನೀಚ ಸ್ಥಾನದಲ್ಲಿ ಎಂಟ್ರಿ ಆಗಂಗಿಲ್ಲ, ಒಳಗಡೆ ಬರೋಂಗಿಲ್ಲ. ಇದು ಇದು ನೀಚ ಸ್ಥಾನದ.
ಔಟ್ ಸೈಡ್ ಅಲ್ಲೇ
ಹೌದು, ಪೂರ್ವ ಮತ್ತೆ ಉತ್ತರಕ್ಕೆ ಇದೇ ಕಂಡೀಷನ್, ಇದೇ ಕಂಡೀಷನ್.
ಉಚ್ಚ ಸ್ಥಾನದಲ್ಲೇ ಎಂಟ್ರಿ ಇರ್ಬೇಕು.
ಹೌದು. ಮತ್ತೆ ಇನ್ನೊಂದು ಜಾಗ ಸಿ, ಇದೊಂದು ಉತ್ತರ ಮಧ್ಯ ಭಾಗ, ಅಂದ್ರೆ ಇದು ನಾಲ್ಕನೇ ಭಾಗ, ಇದು ಐದನೇ ಭಾಗ. ಎಂಟ್ರಿ ಕಂಪ್ಲೀಟ್ ಕಂಪ್ಲೀಟ್ ಆಯ್ತು. ಇಲ್ಲಿಂದ ಇಲ್ಲಿಗೆ ಇವಾಗ ಏನ್ ಕೊಟ್ಟಿದ್ದೀನಿ, ಇದೇ ತರನೇ ಲಿಫ್ಟ್ ಇಟ್ಕೋಬೇಕು. ಆಗ ನಮಗೆ ಸಿ ಈ ತರ ಅಂದ್ರೆ ಇದು ಐದು ಭಾಗ ಬಿಡ್ಬೇಕು, ಇದು ಐದು ಭಾಗ ಬಿಡ್ಬೇಕು, ಒಂಬತ್ತರಲ್ಲಿ ಐದು ಭಾಗ ಬಿಡ್ಬೇಕು.
ಹ್ಮ್
ಆಗ ನಾವು ಇಲ್ಲಿ ಪಿಟ್ಲೆಸ್ ಹೈಡ್ರಾಲಿಕ್ ಲಿಫ್ಟ್ ಮಾಡಬೇಕು. ಇಲ್ಲಿ ಬಂದು ಹೊರಗಡೆಗೆ ಬಂದು ಬೇಕಂದ್ರೆ ಇಲ್ಲಿ ಒಬ್ಬೊಬ್ಬರಿಗೆ ಈಶಾನ್ಯ ಬರುತ್ತೆ, ಒಬ್ಬೊಬ್ಬರಿಗೆ ಉತ್ತರದಲ್ಲಿ ಬರುತ್ತೆ.
ಇಲ್ಲಿ ಎಂಟ್ರೆನ್ಸ್ ತಗೋ ಉತ್ತರ ಈಶಾನ್ಯ
ಡೋರ್ಗಳು ಮಾಡ್ಕೊಬೇಕು. ಮೈನ್ ಡೋರ್ ಇದನ್ನೇ ಮಾಡ್ಕೊಬೇಕು. ಇದನ್ನ ಡೋರ್ ತರ ತಗೋಬಾರ್ದು. ಇದು ಕಂಡೀಷನ್. ಈ ಈ ಉತ್ತರ ಮತ್ತೆ ಪೂರ್ವಕ್ಕೆ ಇದೇ ಪಿಟ್ಲೆಸ್ ಲಿಫ್ಟ್.
ಲಿಫ್ಟ್ ಯಾವುದೇ ಕಾರಣಕ್ಕೂ ನಾವು ಒಳಗಡೆ ಡೋರ್ ಕೊಟ್ಕೊಳ್ಬಾರ್ದು.
ಕ್ಲಿಯರ್? ಇದು ಮಾಡಬಾರ್ದು ಇದು, ಯಾಕಂದ್ರೆ ಇದು ನೀಚ ಸ್ಥಾನ, ಇದು ನೀಚ ಸ್ಥಾನ, ನೀಚ ಸ್ಥಾನದಲ್ಲಿ ಎಂಟ್ರಿ ಆಗೋಗ್ಬಿಡ್ತದೆ.
ಹ್ಮ್ ಉತ್ತರ ಉತ್ತರ ಹೌದು. ಹ್ಮ್
ಕ್ಲಿಯರ್? ಇದೊಂದಾಯ್ತು.
ಹ್ಮ್.
ಇನ್ನ ಇನ್.